ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನಿನಗಾಗಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ರಚನಾ ಯೋಚನೆ ಮಾಡ್ತಾ ಇರ್ತಾಳೆ, ಯಾರು ಈ ಮನೆಗೆ ತೊಂದರೆ ಕೊಟ್ಟಿರೋರು, ಯಾರಂತಾನೆ ಗೊತ್ತಾಗ್ತಿಲ್ಲ ಅಲ್ವಾ, ಯಾರು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾನೆ ಇರ್ತಾಳೆ. ಇನ್ನು ಈ ಕಡೆ ಜೀವ ದೇವಿಯ ಅಮ್ಮ ರೂಮಿಗೆ ಬಂದಿರ್ತಾನೆ. ಬಂದು ಹೇಳ್ತಾನೆ, ದೇವಿ ಎಲ್ಲಿ ಅಂತ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಇಲ್ಲ ದೇವಿ ಇನ್ನೂ ಬರಲಿಲ್ಲ, ಎಲ್ಲಿಗೋ ಹೋಗ್ತೆ ಅಂತ ಹೇಳಿದ್ಲು, ಕಾಲ್ ಮಾಡಿದೆ, ಆನ್ the way ಇದ್ದಾಳಂತೆ. ಅಲ್ಲ ಜೀವ, ಯಾಕೆ ನಿಂಗೆ ದೇವಿ ಇವಾಗ ಅಂತ ಕೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಚಿಕ್ಕಮ್ಮ ಅವಳ ಹತ್ರ ಸ್ವಲ್ಪ ಅಮ್ಮನ ಮೆಡಿಸಿನ್ ಬಗ್ಗೆ ಕೇಳಬೇಕಿತ್ತು ಅಷ್ಟೇ, ಆಯಿತು ಅವಳು ಬಂದ ಕೂಡಲೇ ನಂಗೆ ಹೇಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಕನಕಾಂಬರಿ ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೆ ಇವನು ದೇವಿ ಹಿಂದೆ ಬಿದ್ದಿದ್ದಾನೆ ಗೊತ್ತಿಲ್ಲ, ಆದರೆ ಆದಷ್ಟು ಬೇಗ ಇದನ್ನು ತಿಳ್ಕೋಬೇಕು. ನಾನು ಗೊಂಬೆನ ಹಿಡ್ಕೊಂಡು ಕೃಷ್ಣನ ಹೆದರ್ಸ್ಬೇಕಂತ ಮಾಡಿದ್ದೆ, ಆದರೆ ಅದಾಗಲಿಲ್ಲ. ಇವನಿಗೆ ಕೃಷ್ಣನ ಬಗ್ಗೆ ಯೋಚನೆಯೇ ಇಲ್ಲ. ನಾನು ಕೃಷ್ಣನ ಹೆದರ್ಸ್ತಾ ಇದ್ರೆ ಇವನು ಅದ್ರ ಬಗ್ಗೆ ಯೋಚನೆ ಮಾಡ್ತಾನಂತ ಅಂದ್ಕೊಂಡೆ, ಆದರೆ ಇವನು ಅಕ್ಕನ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ. ಇಲ್ಲ, ಇದಕ್ಕೊಂದು ದಾರಿ ಹುಡುಕ್ಲೇಬೇಕು, ದೇವಿ ಬರಲಿ ಆಮೇಲೆ ಎಲ್ಲ ವಿಷಯ ಮಾತಾಡಬೇಕು ಅವಳ ಹತ್ರ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ದೇವಿ ಬರ್ತಾಳೆ. ದೇವಿ ಬಂದು ಅವಳಿಗೆ ತುಂಬಾನೇ ಕೈ ನೋವಾಗಿರ್ತದೆ. ಯಾಕಂತ ಹೇಳಿದ್ರೆ ರಚನಾ ಒಂದು ಕಲ್ಲಿಂದ ಅವಳ ಕೈಗೆ ಹೊಡೆದಿರ್ತಾಳೆ, ಆ ಕೈ ತುಂಬಾನೇ ನೋವಾಗ್ತಾ ಇರ್ತದೆ ಅವಳಿಗೆ. ಆವಾಗ ಮನೆ ಕೆಲಸದವಳು ಆ ಗೊಂಬೆ ತಗೊಂಡು ಬರ್ತಾಳೆ. ಆವಾಗ ದೇವಿ ಹೇಳ್ತಾಳೆ, ಇದೇನು ಗೊಂಬೆ ಪರಿಸ್ಥಿತಿ ಹೀಗಾಗಿದೆ, ಇದ್ರ ತಲೆ ಯಾಕೆ ಈ ರೀತಿ ಆಗಿದೆ ಅಂತ ಹೇಳ್ತಾಳೆ. ಆಗ ಮನೆ ಕೆಲಸದವಳು ಹೇಳ್ತಾಳೆ, ಅದು ಆ ಕೃಷ್ಣ ಈ ಗೊಂಬೆಗೆ ಫ್ಲವರ್ ವಾಸಲ್ಲಿ ಹೊಡೆದು ಬಿಟ್ಲು ಅಂತ ಹೇಳ್ತಾಳೆ. ಆವಾಗ ದೇವಿ ಹೇಳ್ತಾಳೆ, ಏನು ಈ ಗೊಂಬೆ ಹಿಡ್ಕೊಂಡು ಹೆದರ್ಸ್ಬೇಕಂತ ಮಾಡಿದ್ರೆ ಆ ಕೃಷ್ಣ ಇದಕ್ಕೂ ಹೆದರ್ತಾ ಇಲ್ವಾ ಅಂತ ಹೇಳ್ತಾಳೆ. ಆಗ ಮನೆ ಕೆಲಸದವಳು ಹೇಳ್ತಾಳೆ, ಕೃಷ್ಣ ಹೆದರ್ತಿದ್ಲು ಅಮ್ಮವ್ರೆ, ಆದ್ರೆ ಪದ್ಮಜ ಅಮ್ಮ ಅವಳಿಗೆ ಧೈರ್ಯ ತುಂಬಿದ್ರು, ಹಾಗಾಗಿ ಅವಳು ಇದಕ್ಕೆ ಫ್ಲವರ್ ವಾಸಲ್ಲಿ ಹೊಡೆದು ಬಿಟ್ಲು, ಅವಳು ಇನ್ನೂ ಇದಕ್ಕೆ ಹೆದರಲ್ಲ ಅಂತ ಹೇಳ್ತಾಳೆ. ಆಗ ಪ ಆಗ ದೇವಿ ಹೇಳ್ತಾಳೆ, ಓ ಹೌದಾ, ಪದ್ಮಜ ಅಷ್ಟೆಲ್ಲ ಹೆಚ್ಕೊಂಡ್ಬಿಟ್ಲಾ, ಅವಳಿಗೊಂದು ಗತಿ ಕಾಣಿಸ್ತೇನೆ ನೋಡು, ಈ ಗೊಂಬೆನ ಯಾರಿಗೂ ಕಾಣಿಸದೇ ಇರೋ ಹಾಗೆ ಬಿಸಾಕಿ ಬಾ ಹೋಗು ಅಂತ ಹೇಳ್ತಾಳೆ. ಇನ್ನು ಮನೆ ಕೆಲಸದವಳು ಅದನ್ನ ಯಾರಿಗೂ ಕಾಣಿಸದ ಹಾಗೆ ಬಿಸಾಕಿ ಬರ್ತಾಳೆ. ಇನ್ನು ಈ ಕಡೆ ರಚನಾ ಯೋಚನೆ ಮಾಡ್ತಾ ಇರ್ತಾಳೆ ಆ ಗೆಜ್ಜೆ ಹಿಡ್ಕೊಂಡು, ಅಲ್ಲ ಇದೇ ಥರ ಗೆಜ್ಜೆ ತಾನೇ ಅಮ್ಮನ ಮನೆಯಲ್ಲಿ ನನಗೆ ತೇಜು ಚಿಕ್ಕಪ್ಪ ಕೊಟ್ಟಿದ್ದು, ಹಾಗಾದರೆ ಅಲ್ಲಿ ಡ್ಯಾನ್ಸ್ ಮಾಡ್ತಿರೋರು ಇಲ್ಲಿ ಅಮ್ಮನ ಹೆದರ್ಸ್ತಿರೋರು ಒಬ್ಬರೇ ಅಂತ ಆಯಿತು, ಆದರೆ ಯಾಕೆ ಹೆದರ್ಸ್ತಾ ಇದ್ದಾರೆ, ಏನು ಕಾರಣ ಒಂದು ಗೊತ್ತಾಗ್ತಿಲ್ಲ ಅಲ್ವಾ. ಪರವಾಗಿಲ್ಲ, ನಾನು ನಾಳೆನೇ ಅಮ್ಮನ ಮನೆಗೆ ಹೋಗಿ ಏನು ಎತ್ತ ಎಲ್ಲ ವಿಚಾರಿಸ್ಕೊಂಡು ಬರಬೇಕು ಅಂತ ಹೇಳ್ತಾಳೆ. ಇನ್ನು ಪದ್ಮಜ ಒಬ್ಬಳೇ ರೂಮಲ್ಲಿ ಕೂತ್ಕೊಂಡಿರ್ತಾಳೆ. ಆಗ ರಚನಾ ಅತ್ತೆ ನಾನು ಬಂದಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಓ ರಚನಾ ಬಂದಿರಬೇಕು ಅಂತ ಹೇಳ್ತಾಳೆ. ಇನ್ನು ರಚನಾ ಲೆಟರ್ ಬರೀತಾಳೆ, ಅತ್ತೆ ನೀವು ನಿಮ್ಮ ಮೊಮ್ಮಗಳನ್ನ ಕಾಪಾಡಿದ್ರಿ ಅಲ್ವಾ, ಧೈರ್ಯ ತುಂಬಿ, thanks ಅತ್ತೆ ಅಂತ ಹೇಳ್ತಾಳೆ. ಆಗ ಪದ್ಮಜ ಆಯಿತು ಅಂತ ಹೇಳ್ತಾಳೆ. ಇನ್ನು ರಚನಾ ಹೇಳ್ತಾಳೆ, ಅಲ್ಲ ಅತ್ತೆ ನೀವು ಯಾವಾಗಲೂ ಲೆಟರೇ ಬರೀತೀರಲ್ಲ, ನನ್ನ ಜೊತೆ ಮಾತಾಡಿ ಅಂತ ಬರೀತಾಳೆ ಲೆಟರಲ್ಲಿ. ಅದನ್ನು ಪದ್ಮಜ ಓದಿ ಬರೀತಾಳೆ, ನನಗೆ ನಿನ್ನನ್ನು ಕಂಡ್ರೆ ಭಯ ಇದೆ ಅಂತ ಹೇಳಿ ಬರೀತಾಳೆ. ಆಗ ರಚನಾ ಹೇಳ್ತಾಳೆ, ಏನು ನನ್ನನ್ನು ಕಂಡ್ರೆ ಭಯ ಇದೆಯಾ, ಯಾಕತ್ತೆ ನಾನು ಏನು ಮಾಡಿದೆ ಅಂತ ಹೇಳ್ತಾಳೆ. ಆಗ ಪದ್ಮಜ ಮತ್ತೆ ಪುನಃ ನಿನ್ನನ್ನು ಕಂಡ್ರೆ ಭಯ ಇದೆ ಅಂತ ಹೇಳ್ಕೊಂಡು ಮೂರು ಸಲ ಬರೆದು ಲೆಟರ್ ಕಳಿಸ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಓ ನಿಮಗೆ ಮಾಧುರಿ ಅವರನ್ನು ಕಂಡ್ರೆ ಭಯ ಇದೆಯಾ, ಅವರಿಗೂ ನನ್ನನ್ನು ಕಂಪೇರ್ ಮಾಡ್ತಿದ್ದೀರಾ, ಮಾಧುರಿ ನೀವು ಅಂದ್ಕೊಂಡಿರೋ ಥರ ಕೆಟ್ಟವಳಲ್ಲ ಅತ್ತೆ, ನಿಮಗೆ ತಪ್ಪು ಕಲ್ಪನೆ ಆಗಿದೆ, ಅವಳು ತುಂಬಾ ಒಳ್ಳೆಯವಳತ್ತೆ ಅಂತ ಹೇಳ್ತಾಳೆ. ಆಗ ಪದ್ಮಜಂಗೆ ಸಿಟ್ಟು ಬಂದು ಬಾಗಿಲನ್ನು ತುಂಬ ಜೋರಾಗಿ ಹೊಡಿತಾಳೆ. ಆಗ ರಚನಾಗೆ ಅನಿಸುತ್ತೆ, ಅಂದರೆ ಮಾಧುರಿ ಬಗ್ಗೆ ಹೇಳಿದ್ರೆ ಇವರು ತುಂಬಾ ಸಿಟ್ಟು ಮಾಡ್ಕೊಳ್ತಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ದೇವಿ ರಾಣ ಮತ್ತು ಕಪಿಲ್ ಇರೋ ರೂಮಿಗೆ ಬರ್ತಾರೆ. ಅವರು ಲೈಟೆಲ್ಲ ಆಫ್ ಮಾಡಿ ಕತ್ತಲಲ್ಲಿ ಕೂತಿರ್ತಾರೆ. ದೇವಿ ಹೇಳ್ತಾಳೆ, ಏನಾಗಿದೆ ನಿಮ್ಗಿಬ್ರು, ಲೈಟ್ ಆಫ್ ಮಾಡಿ ಕೂತಿದ್ದೀರಲ್ಲ ಅಂತ ಹೇಳ್ತಾರೆ. ಆವಾಗ ಕಪಿಲ್ ಹೇಳ್ತಾನೆ, ಎಲ್ಲ ಮಾಡಿದ್ದು ನಿನ್ನಿಂದ, ನೀನು ಕೊಟ್ಟಿಯಲ್ಲ ಪ್ಲ್ಯಾನ್, ಅದರಿಂದ ಆಗಿರೋದು ಇದೆಲ್ಲ. ನಾವೇನೋ I T raid ಮಾಡಿ ಆ ಸಂಜೀವನ ಲಾಕ್ ಮಾಡ್ಬೇಕಂತಿದ್ವಿ, ಆದರೆ ನಾವು ಮಾಡಿದ್ದು ನಮಗೆ ಉಲ್ಟಾಯಿತು. ಈಗ ನೋಡಿದರೆ ನಾವೇ ಲಾಕ್ ಆಗಿದ್ದೇವೆ. ಯಾವಾಗ ಪೊಲೀಸ್ನವ್ರು ಬರ್ತಾರೋ, ಯಾವಾಗ ನಮ್ಮನ್ನು ಅರೆಸ್ಟ್ ಮಾಡ್ತಾರೋ ಅನ್ನೋ ಟೆನ್ಷನಲ್ಲಿ ನಾವಿದ್ದೇವೆ. ಇವಾಗ ನಾವು ಏನು ಮಾಡ್ಬೇಕಂತಾನೆ ಅರ್ಥ ಆಗ್ತಿಲ್ಲ, ಮೊದಲು ಒಂದು ದಾರಿ ಹೇಳು ನಮಗೆ ಅಂತ ಹೇಳ್ತಾನೆ ಕಪಿಲ್. ಆಗ ರಾಣ ಹೇಳ್ತಾನೆ, ಹೌದು ಏನಾದರೂ ಐಡಿಯಾ ಮಾಡು ದೇವಿ ಅಂತ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ಆಯಿತು ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ, ನೀವು ಯಾವುದಕ್ಕೂ ಹೆದರಬೇಡಿ ಅಂತ ಹೇಳ್ತಾಳೆ. ಇನ್ನು ಬೆಳಿಗ್ಗೆ ಆಗಿರುತ್ತೆ. ಇನ್ನು ದೇವಿ ಯೋಚನೆ ಮಾಡ್ತಾ ಇರ್ತಾಳೆ, ಏನಾದರೂ ಪ್ಲ್ಯಾನ್ ಮಾಡಬೇಕಲ್ಲ, ಈ ರಚನಾ ತುಂಬಾ ಮೆರಿತಾ ಇದ್ದಾಳೆ, ಅವಳಿಗೊಂದು ದಾರಿ ಕಾಣಿಸ್ಲೇಬೇಕು ನಾನು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಇನ್ನು ಈ ಕಡೆ ರಚನನು ಯೋಚನೆ ಮಾಡ್ತಾ ಇರ್ತಾಳೆ, ಆ ಗೆಜ್ಜೆ ಹಿಡ್ಕೊಂಡು ಈ ಗೆಜ್ಜೆ ಯಾರ್ದು ಯಾರ್ದು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಕೃಷ್ಣ ಬಾಲಲ್ಲಿ ಆಟ ಆಡ್ತಾ ಇರ್ತಾಳೆ. ಆ ಬಾಲ್ ಹೋಗಿ ರಚನಾ ಹತ್ರ ಬೀಳುತ್ತೆ. ಕೃಷ್ಣ ಹೇಳ್ತಾಳೆ, ಅಮ್ಮ ಆ ಬಾಲನ್ನು ಈಚೆ ಎಸಿ ಅಮ್ಮ ಅಂತ ಹೇಳ್ತಾಳೆ. ಆಗ ರಚನಾ ಆ ಬಾಲನ್ನು ಎಸೆಯುವಾಗ ದೇವಿ ಅಡ್ಡ ಬರ್ತಾಳೆ. ಅಡ್ಡ ಬಂದು ಅವಳಿಗೆ ನಿನ್ನೆ ಕೈ ಪೆಟ್ಟಾಗಿತ್ತು, ಅದೇ ಕೈಗೆ ತಾಗುತ್ತೆ. ಆಗ ರಚನಾ ಹೇಳ್ತಾಳೆ, ಅಯ್ಯೋ ದೇವಿ ಸಾರಿ ದೇವಿ, ಕೈ ನೋವಾಯ್ತಾ, ಏನಾಗಿತ್ತು ಕೈಗೆ, ಕೈ ತುಂಬ ನೋವಾಯ್ತಾ ಅಂತ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಅತ್ತೆ ಏನಾಯ್ತತ್ತೆ, ಕೈ ತುಂಬ ನೋವಾಯ್ತಾ, ಏನಾದರೂ ಪೆಟ್ಟು ಮಾಡ್ಕೊಂಡ್ರಾ ಅಂತ ಕೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅತ್ತಿಗೆ ಅದು ಇವತ್ತು ಬೆಳಿಗ್ಗೆ ಯೋಗ ಮಾಡೋಕೆ ಹೋಗಿ ಕೈ ಸ್ವಲ್ಪ ಟ್ವಿಸ್ಟ್ ಆಯಿತು ಅಷ್ಟೇ ಅಂತ ಹೇಳ್ತಾಳೆ. ದೇವಿ ಹೇಳ್ತಾಳೆ, ಕೃಷ್ಣ ನೀನು ಒಬ್ಬಳೇ ಆಟ ಆಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಹೌದು ಅತ್ತೆ, ನನ್ನ ಜೊತೆ ಆಟ ಆಡ್ಲಿಕ್ಕೆ ಯಾರೂ ಇಲ್ಲ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಆಯ್ತು ಕೃಷ್ಣ, ಹಾಗಾದ್ರೆ ನಾನು ನಿನ್ನ ಜೊತೆ ಆಟ ಆಡ್ತೇನೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ದೇವಿ ನಾನು ಸ್ವಲ್ಪ ಹೊರಗೋಗಿ ಬರ್ತೇನೆ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಎಲ್ಲಿಗೆ ಅಂತ ಕೇಳ್ತಾಳೆ. ಆವಾಗ ಸ್ವಲ್ಪ ಜ್ಯುವೆಲ್ಲರಿ ತಗೊಳ್ಳಿಕ್ಕಿದ್ದೆ, ಅದಕ್ಕೋಸ್ಕರ ಹೋಗಿ ಬರ್ತೇನೆ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅಲ್ಲ ಜ್ಯುವೆಲ್ಲರಿ ತಗೊಳ್ಬೇಕಾಗಿದ್ರೆ ಅವ್ರನ್ನ ಇಲ್ಲೇ ಕರೆಸ್ಬೋದಲ್ಲ, ಇಲ್ಲೇ ನೀವು ತಗೊಳ್ಳಿ, ಅದಕ್ಕೆ ಹೊರಗೆ ಯಾಕೆ ಹೋಗ್ಬೇಕು ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಅದು ನಂಗೆ ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲ್ಲರಿ ಬೇಕಿತ್ತು, ನಾನು ಅಲ್ಲಿಗೆ ಹೋಗಿ ತಗೊಳ್ತೇನೆ, ನಂಗೆ ಯಾವ ಸೆಲೆಕ್ಟ್ ಆಗುತ್ತೆ ಅಂತ ನೋಡಿ ತಗೊಳ್ತೇನೆ, ನಂಗೆ ಸೂಟ್ ಆಗ್ಬೇಕಲ್ವಾ, ಹಾಗಾಗಿ ನಾನು ಅಲ್ಲಿಗೆ ಹೋಗ್ತೇನೆ ಅಂತ ಹೇಳಿ ಅವಳನ್ನು ಯಾಮರಿಸಿ ಮನೆಯಿಂದ ಹೊರಗೆ ಹೋಗ್ತಾಳೆ. ಆಗ ದೇವಿ ಯೋಚನೆ ಮಾಡ್ತಾಳೆ, ಇಲ್ಲ ಈ ರಚನಂಗೆ ಏನೋ ಗೊತ್ತಾಗಿದೆ, ಇವಳಿಗೇನಾದ್ರೂ ಗೊತ್ತಾಯ್ತಾ ನನಗೆ ಕಲ್ಲು ಹೊಡೆದಿದ್ದು, ಹಾಗಾಗಿ ನಂಗೆ ಕೈ ನೋವು ಅಂತ, ಅದಕ್ಕೆ ಟೆಸ್ಟ್ ಮಾಡ್ಲಿಕ್ಕೆ ಬೇಕಂತ ನನಗೆ ಅವಳು ಡಿಕ್ಕಿ ಕೊಟ್ಲಾ, ಇಲ್ಲ ಇಲ್ಲಿ ಏನೋ ಆಗಿದೆ, ಇವಳ ಹಿಂದೆ ಒಂದ್ ಕಣ್ ಇಟ್ಟಿರ್ಲೇಬೇಕು ನಾನು, ಇವಳೇನೋ ಮಾಡ್ತಿದ್ದಾಳೆ, ಅಕಸ್ಮಾತ್ ಏನಾದ್ರೂ ನನ್ನ ವಿಚಾರ ಇವಳಿಗೆ ಗೊತ್ತಾದ್ರೆ ಮಾಧುರಿನ ಹೇಗೆ ಮುಗಿಸಿದ್ನೋ ಅದೇ ರೀತಿ ಇವಳನ್ನು ಮುಗಿಸ್ಬಿಡ್ತೇನೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ವಜ್ರೇಶ್ವರಿ ರೂಮಲ್ಲಿ ಕೂತ್ಕೊಂಡಿರ್ತಾಳೆ. ಆಗ ರಚನಾ ಬರ್ತಾಳೆ. ರಚನಾ ಅಮ್ಮ ಅಂತ ಕರೀತಾಳೆ. ಆಗ ವಜ್ರೇಶ್ವರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಹೇಳ್ತಾಳೆ, ರಚನಾ ಇವಾಗ ಬಂದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಹೌದಮ್ಮ ಅಂತ ಹೇಳ್ತಾಳೆ. ರಚನಾ ಹೇಗಿದ್ಯಾ ಅಂತ ಕೇಳ್ತಾಳೆ. ನಾನ್ ಚೆನ್ನಾಗಿದ್ದೇನಮ್ಮ, ನಂಗೆ ಗೊತ್ತಾಯ್ತು ನಿನ್ನನ್ನು ಯಾರು ಹೆದರ್ಸ್ತಾ ಇದ್ದಾರೆ ಅಂತ ಹೇಳಿ ನಂಗೆ ಚೆನ್ನಾಗಿ ಗೊತ್ತಾಯ್ತು ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿಗೆ ತುಂಬಾನೇ ಶಾಕ್ ಆಗುತ್ತೆ. ರಚನಾ ಏನ್ ಹೇಳ್ತಿದ್ಯಾ ಅಂತ ಹೇಳ್ತಾಳೆ. ಹೌದಮ್ಮ, ನಂಗೆ ಎಲ್ಲಾನು ಗೊತ್ತಾಯ್ತು ಅಂತ ಹೇಳ್ತಾಳೆ. ಇನ್ನು ಈ ಕಡೆ ದೇವಿ ರಾಣನ್ ರೂಮಿಗೆ ಬರ್ತಾನೆ. ಆವಾಗ ರೂಮಲ್ಲಿ ಯಾರೂ ಇರಲ್ಲ. ಇವಳು ಕರೀತಾಳೆ, ರಾಣ ರಾಣ ಅಂತ ಕರೀತಾಳೆ. ಆದ್ರೆ ಆ ರೂಮಲ್ಲಿ ಯಾರೂ ಇರಲ್ಲ. ಇನ್ ದೇವಿ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದಾಗ ರಾಣನ್ ಫೋನ್ ಸ್ವಿಚ್ ಆಫ್ ಬರ್ತಾ ಇರ್ತದೆ. ಆಗ ದೇವಿ ಯೋಚನೆ ಮಾಡ್ತಾಳೆ, ಹಾಗಾದ್ರೆ ರಾಣ ಪೊಲೀಸರಿಂದ ತಪ್ಪಿಸ್ಕೊಂಡ, ಎಸ್ಕೇಪ್ ಆಗಿದ್ದಾನ, ಅಂಡರ್ಗ್ರೌಂಡ್ ಆಗಿದ್ದಾನೆ ಇರ್ಬೇಕು ಅಂತ ಹೇಳ್ಕೊಂಡು ಯೋಚನೆ ಮಾಡ್ಕೊಂಡು ಹೋಗುವಾಗ ಬೆಡ್ನ ಕೆಳಗಡೆ ಯಾರೋ ಮಲಗಿರೋದು ಕಾಣಿಸುತ್ತೆ. ಅದು ನೋಡಿ, ರಾಣ ನೀನ್ ಇಲ್ಲಿ ಮಲಗಿದ್ಯಾ, ಯಾಕೆ ರಾಣ ಇಲ್ಲಿ ಮಲಗಿದ್ಯಾ ಅಂತ ಕೇಳ್ತಾಳೆ. ಆವಾಗ ರಾಣ ಹೇಳ್ತಾನೆ, ಅಯ್ಯೋ ದೇವಿ ನೀನಾ, ನಾನ್ ಪೊಲೀಸ್ನವ್ರು ಬಂದ್ರೆ ರಪ್ಪ ಈ ಮಂಚದ ಅಡಿ ಹೋಗ್ಬೋದಂತ ಹೇಳ್ಕೊಂಡು ಇಲ್ಲೇ ಮಲಗಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ದೇವಿ ಹೇಳ್ತಾಳೆ, ಅಲ್ಲ ನಿಂಗೆ ಪೊಲೀಸರು ಅನ್ಕೊಂಡ್ರೆ ಇಷ್ಟೊಂದು ಹೆದ್ರಿಕೆನಾ ಅಂತ ಕೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಪೊಲೀಸ್ನವ್ರ ಕಂಡ್ರೆ ಹೆದ್ರಿಕೆ ಅಲ್ಲ ದೇವಿ, ನನಗೆ ಹೆದ್ರಿಕೆ ನನ್ನ ರೆಪ್ಯುಟೇಷನ್. ನಾನು ಶ್ರೀವಾರಿ ಜ್ಯುವೆಲ್ಲರ್ಸ್ನ ಸಿ ಇ ಒ ಅಷ್ಟೇ ಅಲ್ಲ, ಮಾಡೆಲ್ ಕೂಡ ಹೌದು. ಎಲ್ಲ ಪೋಸ್ಟಿಂಗಲ್ಲಿ ಬೋರ್ಡ್ ಪ್ರತಿ ಒಂದು ಜಾಗದಲ್ಲೂ ನನ್ನ ಫೇಸ್ ಇದೆ, ನನ್ನ ಹೆಸರಿದೆ. ನಾನೇನಾದರೂ ಪೊಲೀಸ್ನವರಿಗೆ ಸಿಕ್ಕಿಕೊಂಡ್ರೆ ನನ್ನ ಹೆಸರು, ರೆಪ್ಯುಟೇಷನ್ ಎಲ್ಲನೂ ಹಾಳಾಗೋಗುತ್ತೆ. ಇದಕ್ಕೆಲ್ಲ ಏನಾದರೂ ದಾರಿ ಮಾಡಲೇಬೇಕು ದೇವಿ. ದೇವಿ, ನಾನು ನಿಂತ್ರ ಬೇಲ್ ತರ್ಲಿಕ್ಕೆ ಹೇಳಿದ್ನಲ್ಲ, ಏನಾಯ್ತು, ಬೇಲ್ ಸಿಕ್ಕಿತಾ, ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿದ್ಯಾ ನೀನು ಅಂತ ಕೇಳ್ತಾನೆ. ಆವಾಗ ದೇವಿ ಹೇಳ್ತಾಳೆ, ಹೌದು ಎಲ್ಲನೂ ಆಯಿತು, ಆದರೆ ಒಂದು ಕಂಡೀಷನ್ ಹೇಳ್ತಿದ್ದಾರೆ, ಈ ತಪ್ಪೆಲ್ಲ ನಾನು ಮಾಡಿದ್ದಲ್ಲ ಬೇರೆಯವ್ರು ಮಾಡಿದ್ದು ಅಂತ ಹೇಳಿ ಒಂದು ಸಿಗ್ನೇಚರ್ ಹಾಕ್ಬೇಕಂತೆ. ಆದರೆ ಈ ತಪ್ಪನ್ನು ಯಾರು ಮಾಡಿದ್ದಂತ ಹೇಳೋದು, ಯಾರ ಮೇಲೆ ಹಾಕೋದು ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ನಿಮ್ಮ ಮ್ಯಾನೇಜರ್ಗೆ ಹೇಳಿದರೆ ಹೇಗೆ, ಮ್ಯಾನೇಜರ್ ಮೇಲೆ ಹಾಕಿದರೆ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಮ್ಯಾನೇಜರಾ, ಅವನಿಗೆ ಅಷ್ಟೊಂದು ಪವರ್ ಇಲ್ಲ ಅಲ್ವಾ, ಅವನು ಇದನ್ನು ಮಾಡಿದಾನಂದರೆ ಯಾರೂ ನಂಬಲ್ಲ ಅಂತ ಹೇಳ್ತಾಳೆ. ಆಗ ಹಾಗಾದರೆ ಯಾರಾದರೂ ಪವರ್ ಇರೋ ವ್ಯಕ್ತಿ ಆಗಬೇಕು, ಹಾಗಾದರೆ ಈಶ್ವರ್ ಚಿಕ್ಕಪ್ಪನ ಮೇಲೆ ಹಾಕಿದರೆ ಹೇಗೆ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಈಶ್ವರ್ ಚಿಕ್ಕಪ್ಪನ ಅವರು ಈ ಕಂಪನಿಯ ಎಂಪ್ಲಾಯಿ ಅಷ್ಟೇ, ಅವರಿಗೂ ಪವರ್ ಇಲ್ಲ, ಹಾಗಾದರೆ ಕಪಿಲ್ ಅಂತೇಳಿ ಸುಮ್ಮನೆ ಹೇಳ್ತಾಳೆ. ಆಗ ರಾಣ ಹೇಳ್ತಾಳೆ, ಏನಂದಿ? ಅಲ್ಲ ಕಪಿಲ್ ಅಂತ ಹೇಳಿದೆ. ಓ ಕಪಿಲ್, ಕರೆಕ್ಟ್, ಈ ಎಲ್ಲ ಕೇಸನ್ನು ಕಪಿಲ್ ತಲೆ ಕಟ್ತೇನೆ, ಎಲ್ಲಾನು ಅವನ ಮೇಲೆ ಹಾಕ್ತೇನೆ, ಅವನ ಮೇಲೆ ಹಾಕ್ತೇನೆ, ಅವನೇ ಈ ಕೇಸಲ್ಲಿ ಫಿಟ್ ಮಾಡಿ ನಾನು ಈ ಕೇಸಿಂದ ಹೊರಗೆ ಬರ್ತೇನೆ, ನಾನು ಈ ಕೇಸಿಂದ ಬಚಾವಾಗ್ತೇನೆ. ಹೌದು ನೀನು ಹೇಳಿ ಸರಿ, ಕಪಿಲನ್ನೇ ಈ ಕೇಸಲ್ಲಿ ಸಿಕ್ಕಿಸಿ ಹಾಕ್ತೇನೆ ಅಂತ ಹೇಳ್ತಾನೆ. ಅದನ್ನೆಲ್ಲ ಕಪಿಲ್ ಡೋರ್ ಹತ್ರ ನಿಂತ್ಕೊಂಡು ಕೇಳಿ ಕೇಳಿಸ್ಕೊಳ್ತಾ ಇರ್ತಾನೆ. ಕಪಿಲ್ಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ಈಚೆ ವಜ್ರೇಶ್ವರಿ ಹೇಳ್ತಾಳೆ, ಅಂದರೆ ನಿಂಗೆ ಗೊತ್ತಾಯ್ತಾ? ಇಲ್ಲ ಅಮ್ಮ, ಗೊತ್ತಾಗಬೇಕು ಅನ್ನೋಷ್ಟರಲ್ಲಿ ಅವಳು ಓಡಿ ಹೋದ್ಲು. ಅಮ್ಮ ನೀನು ಹೇಳು, ಯಾರದು? ನೋಡು ಇಲ್ಲಿ ಗೆಜ್ಜೆ, ಇದೇ ಗೆಜ್ಜೆ ತಾನೇ ನಿನಗೆ ಅಲ್ಲಿ ಸಿಕ್ಕಿದ್ದು, ಅಂದರೆ ನೀನು ಕಾಲಿಗೆ ಬಿದ್ದದ್ದು ನಿನ್ಕಿಂತ ದೊಡ್ಡವರಿಗಲ್ಲ, ಅವಳನ್ನು ನೋಡಿದ್ರೆ ಅವಳು ನನ್ನ ಏಜ್ ಅವಳ ಥರನೇ ಇದ್ದಾಳೆ, ಅಂದರೆ ನಿನ್ಕಿಂತ ಸಣ್ಣವರಿಗೆ, ಅವ್ರಿಗೆ ನೀನು ಯಾಕೆ ಹೆದರ್ತಿದ್ಯಾ, ಅಥವಾ ನೀನೇನು ತಪ್ಪು ಮಾಡಿದ್ಯಾ ಅದಕ್ಕೆ ಹೆದರ್ತಿದ್ಯಾ? ಅಮ್ಮ ನೀನೀಗ ಸತ್ಯ ಹೇಳಬೇಕಮ್ಮ ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಇಲ್ಲ ರಚನಾ, ನಾನು ಹೇಳಿದರೆ ನಿನಗೆ ತೊಂದರೆ, ನಿನ್ನ ಜೀವಕ್ಕೆ ತೊಂದರೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಇಲ್ಲಮ್ಮ ನೀನು ಸತ್ಯ ಹೇಳೋದಾದರೆ ಹೇಳು, ಇಲ್ದಿದ್ರೆ ಇವತ್ತೇ ಈ ಮನೆಗೆ ಲಾಸ್ಟ್, ಇನ್ನು ಮುಂದೆ ಈ ಮನೆಗೆ ನಾನು ಕಾಲೇ ಇಡಲ್ಲ ಅಂತ ಹೇಳಿ ಹೋಗ್ತಾಳೆ. ಆವಾಗ ವಜ್ರೇಶ್ವರಿ ಹೇಳ್ತಾಳೆ, ರಚನಾ ಅವ್ರು ಬೇರೆ ಯಾರೂ ಅಲ್ಲ, ನಿಮ್ಮ ಮನೆಯವರೇ ಅಂತ ಹೇಳ್ತಾಳೆ. ಆಗ ರಚನಾಗೆ ಶಾಕ್ ಆಗುತ್ತೆ, ಏನಮ್ಮ ನಮ್ಮ ಮನೆಯವರಾ ಅಂತ ಕೇಳ್ತಾಳೆ. ಅದಕ್ಕೆ ಹೌದು, ನಿಮ್ಮ ಫ್ಯಾಮಿಲಿ ಮೆಂಬರೇ, ಆದರೆ ಅವ್ರು ತುಂಬ ಡೇಂಜರಸ್, ಅವರಿಂದ ಎಷ್ಟು ಹುಷಾರಾಗಿದ್ರೂ ಸಾಲದು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.